ಸ್ಪಂದನ ಆಸ್ಪತ್ರೆ ಮಂಡ್ಯ ಮತ್ತು ಭಾರತೀಯ ರೆಡ್ ಕ್ರಾಸ್ ಮಂಡ್ಯ ವತಿಯಿಂದ SD Jayaram Institute of Nursing Paramedical Science, BSL School of Nursing ಮತ್ತು Paramedical Science, AIT Institute of Nursing ಮತ್ತು Doctor Sir M Visvesvaraya Institute of Nursing ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಹೃದಯ ದಿನಾಚರಣೆ ಪ್ರಯುಕ್ತ ಜನಜಾಗೃತಿ ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಂಡ್ಯ ನಗರದಲ್ಲಿರುವ ಸ್ಪಂದನಾ ಆಸ್ಪತ್ರೆಯಿಂದ ಡಿಸಿ ಕಚೇರಿವರೆಗೂ ನಡೆದ ವಾಕಥಾನ್ನಲ್ಲಿ ನೂರಾರು ವಿವಿಧ ಶಾಲೆ, ಕಾಲೇಜುಗಳ ವಿದ್ಯಾರ್ಥಿಗಳು ಜಾಗೃತಿ ಮೂಡಿಸುವ ಭಿತ್ತಿಫಲಕ ಚಿತ್ರಗಳನ್ನು ಪ್ರದರ್ಶಿಸಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಮಾತನಾಡಿ, ಹೃದಯ ಮನುಷ್ಯನ ಜೀವಂತಿಕೆ ಸಂಕೇತ. ಹೃದಯದ ಬಡಿತದೊಂದಿಗೆ ಶುರುವಾಗುವ ಜೀವನ ಹೃದಯದ ಸದ್ದು ನಿಲ್ಲುವುದರೊಂದಿಗೆ ಕೊನೆಯಾಗುತ್ತದೆ. ಜೀವನ ಶೈಲಿಯಲ್ಲಿ ಮಾಡಿಕೊಳ್ಳುವ ಸಣ್ಣಪುಟ್ಟ ಬದಲಾವಣೆ ಹೃದಯ ಮತ್ತು ಬದುಕನ್ನು ಜೋಪಾನವಾಗಿಡುತ್ತವೆ. ಬೇರೆಯವರಿಗಾಗಿ ಮಿಡಿಯುವ ಹೃದಯ ತನ್ನ ಆರೋಗ್ಯಕ್ಕೂ ಮಿಡಿಯುವಂತಾಗಲಿ ಎಂದು ಆಶಿಸಿದರು.
ನಾವು ಎಷ್ಟೇ ತಾಂತ್ರಿಕವಾಗಿ, ವೈಜ್ಞಾನಿಕವಾಗಿ ಮುಂದೆ ಹೋಗ್ತಾ ಇದ್ರೂ ಕೂಡ ಎಲ್ಲೋ ಒಂದು ಕಡೆ ನಮ್ಮ ಜೀವನ ಶೈಲಿ, ಲೈಫ್ ಸ್ಟೈಲ್ ಅಂತ ಏನು ಕರಿತೇವೆ, ಆ ಜೀವನ ಶೈಲಿನಲ್ಲಿ ನಾವು ಯಾರೂ ಕೂಡ ಬದಲಾವಣೆಗಳನ್ನು ಮಾಡ್ಕೊಳ್ತಾ ಇಲ್ಲ. ಆದ್ದರಿಂದ ಹೃದಯ ಸಂಬಂಧಿತ ಕಾಯಿಲೆಗಳು ಇತ್ತೀಚೆಗೆ ಹೆಚ್ಚು ಆಗ್ತಾ ಇರೋಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಮನುಷ್ಯನ ಜೀವನ ಅತಿ ಅಮೂಲ್ಯವಾಗಿರುವಂಥದ್ದು. ನಾವ್ಯಾರೂ ಕೂಡ ದೇವ್ರ ಹತ್ರ ಅರ್ಜಿಯನ್ನು ಸಲ್ಲಿಸಿ ನಾನು ಮನುಷ್ಯನಾಗಿ ಹುಟ್ಟಬೇಕು ಅಂತ ಹೇಳಿ ಅರ್ಜಿ ಸಲ್ಲಿಸಿ ಬೇಡಿಕೆಯನ್ನು ಸಲ್ಲಿಸಿ ಹುಟ್ಟಿಲ್ಲ. ಆದರೆ ಭಗವಂತ ದೇವರು, it is God gifted ಅಂಥ ಒಂದು ಜೀವನವನ್ನು ನಾವು ಸರಿಯಾಗಿ ರೂಪಿಸ್ಕೊಳ್ಬೇಕು. ನಮ್ಮ ಆರೋಗ್ಯ ನಮ್ಮ ಕೈಲೇ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೃದಯ ಸಂಬಂಧಿತ ರೋಗಗಳಿಂದ ಮರಣ ಹೊಂದುವಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಕೂಡ ಯುವಕರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಭಾಳಷ್ಟು ಮುಖ್ಯ ಕಾರಣ ಅಂತ ಹೇಳಿದರೆ ನಮ್ಮ ಜೀವನ ಶೈಲಿ.
ಲೈಫ್ ಸ್ಟೈಲನ್ನು ಸರಿಯಾಗಿ ಇಟ್ಕೊಳ್ಳದಲ್ಲೇ ಇರೋದಂಥದ್ದು ಭಾಳ ಮುಖ್ಯ ಕಾರಣ ಆಗ್ತಾ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ನೀವು ಜಾಗೃತಿ ಮೂಡಿಸುವಂಥ ಕೆಲಸವನ್ನು ತಾವು ಮಾಡ್ತಾ ಇರೋದು ನಿಜವಾಗ್ಲೂ ಒಳ್ಳೆಯ ಕೆಲಸ. ಇದು ಹೀಗೆ ಮುಂದುವರಿಲಿ ಅಂತ ನಾನು ಹೇಳ್ತಾ.
ಸ್ಪಂದನ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಆದಿತ್ಯಗೌಡ ಮಾತನಾಡಿ, ತುರ್ತು ಹೃದಯ ಚಿಕಿತ್ಸೆ ಅಗತ್ಯವಿರುವ ರೋಗಿಗಳು ಅನಿವಾರ್ಯವಾಗಿ ಮೈಸೂರು ಅಥವಾ ಇತರ ನಗರಗಳಿಗೆ ತಲುಪಲು ಸಮಯ ಬೇಕಾಗಿರುತ್ತದೆ. ಆದರೆ ನಮ್ಮ ಸ್ಪಂದನ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ಕ್ಯಾತ್ ಲ್ಯಾಬ್ ಕೇಂದ್ರವಿದ್ದು, ಹೃದಯದ ಕಾಯಿಲೆಗಳನ್ನು ಪತ್ತೆ ಹಚ್ಚಲು ಮತ್ತು ಚಿಕಿತ್ಸೆ ನೀಡಲು ಬಳಸಲಾಗುವ ಒಂದು ಸುಸಜ್ಜಿತ ವೈದ್ಯಕೀಯ ಸೌಲಭ್ಯವಾಗಿದೆ. ಹೃದಯ ಸಂಬಂಧಿ ಚಿಕಿತ್ಸೆಗೆ ಒಂದು ನಿಮಿಷವೂ ಅತ್ಯಮೂಲ್ಯವಾಗಿದೆ. ಆದ್ದರಿಂದ ಅಂತಹ ಸಂದರ್ಭದಲ್ಲಿ ನಮ್ಮ ಆಸ್ಪತ್ರೆಗೆ ಬಂದರೆ ತುರ್ತು ಚಿಕಿತ್ಸೆ ನೀಡಲಾಗುವುದು ಮತ್ತು ದಿನದ 24 ಗಂಟೆಯೂ ಈ ಸೇವೆ ಲಭ್ಯವಿದೆ ಎಂದು ಅರಿವು ಮೂಡಿಸಿದರು.
ಸ್ಪಂದನ ಆಸ್ಪತ್ರೆ ವತಿಯಿಂದ ಪ್ರತಿ ದಿನಾನೂ ಆರೋಗ್ಯ ತಪಾಸಣೆ ಅಥವಾ ಹೃದಯ ರೋಗ ತಪಾಸಣೆಗೆ ಅಥವಾ ಚಿಕಿತ್ಸೆಗೆ ಬೇಕಾಗುವಂಥ ಸೌಲಭ್ಯವನ್ನು ಈಗಾಗಲೇ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಅಡ್ವಾನ್ಸ್ಡ್ ಕ್ಯಾತ್ ಲ್ಯಾಬ್ ನಮ್ಮಲ್ಲಿದೆ. ಕ್ಯಾತ್ ಲ್ಯಾಬ್ ಅಂತಂದರೆ ಹಾರ್ಟ್ ಅಟ್ಯಾಕ್ ಆದಾಗ ಹಾರ್ಟ್ಗೆ ಸ್ಟಂಟ್ ಹಾಕುವಂಥ ಮಷಿನ್. ಸೊ ಈಗ ನಮ್ಮದು ಮಂಡ್ಯ ಡಿಸ್ಟ್ರಿಕ್ಟಲ್ಲಿ ಹತ್ತಿರದಲ್ಲಿರೋದು ನಮ್ಮದು ಒಂದೇ ಕ್ಯಾತ್ ಲ್ಯಾಬ್. ಸೊ ನಾವು ಜಯದೇವ ಅಲ್ಲಿ, ನಾವೆಲ್ಲ ಜಯದೇವ ಅಲ್ಲಿ ಅಂತ ಹೋಗ್ತಾ ಇದ್ದೀವಿ, ಜಯದೇವ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತೊಗೋಬೇಕಂತ ಹೋಗ್ತಾ ಇದ್ದೀವಿ. ಜಯದೇವ ಹಾಸ್ಪಿಟಲ್ ರೀಚ್ ಆಗೋದಕ್ಕೆ ಮಿನಿಮಮ್ 40 ನಿಮಿಷ ಬೇಕಾಗುತ್ತೆ. ಆ 40 ನಿಮಿಷದಲ್ಲಿ ಪ್ರತಿಯೊಂದು ನಿಮಿಷ ಕೂಡ ನಮಗೆ ಇಂಪಾರ್ಟೆಂಟ್. ಸೊ ಯಾವುದೇ ಪೇಷಂಟ್ ಹೃದಯಾಘಾತಕ್ಕೆ ಒಳಗಾದರೆ ಅಥವಾ ಹಾರ್ಟ್ ಅಟ್ಯಾಕ್ ಅಂತ ಸಿಂಪ್ಟಮ್ಸ್ ಗೊತ್ತಾದ್ರೆ, ನೀವು ಆಗಲೇ ಸಾಕಷ್ಟು ಹಳ್ಳಿಗಳಲ್ಲಿ ನಾವು ಇದು ಆರೋಗ್ಯ ಅರಿವು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಹೃದಯ ನೋವು, ಹಾರ್ಟ್ ಅಟ್ಯಾಕ್ ನೋವು ಹೇಗಿರುತ್ತೆ, ಬೇರೆ ಯಾವ ಲಕ್ಷಣಗಳ ಜೊತೆ ಅದು ಬರುತ್ತೆ ಅನ್ನೋದನ್ನ ಕೂಡ ತಿಳಿಸ್ಕೊಡ್ತಾ ಇದ್ದೀವಿ. ಯಾರಿಗೇ ಆಗಲಿ ಹಾರ್ಟ್ ಸಂಬಂಧಿ ರೋಗಗಳು ಅಥವಾ ಹಾರ್ಟ್ ಅಟ್ಯಾಕ್ ಆಗುವಂಥ ಪ್ರಮೇಯ ಬಂತು ಅಥವಾ ಇದು ಹಾರ್ಟ್ ಅಟ್ಯಾಕ್ ಅಂತ ಐಡೆಂಟಿಫೈ ಮಾಡಿದ್ರೆ ಸೀದಾ ಸ್ಪಂದನ ಹಾಸ್ಪಿಟ್ಲಿಗೆ ಬಂದರೆ ನಮ್ಮಲ್ಲಿ ಅಡ್ವಾನ್ಸ್ ಕ್ಯಾತ್ ಲ್ಯಾಬ್ ಇದೆ. ಇಮಿಡಿಯೇಟ್ಲಿ ನಾವು ಸ್ಟೆಂಟ್ ಹಾಕೋದು ಹಾಗೂ ಜೀವ ಉಳಿಸುವಂಥ ವ್ಯವಸ್ಥೆ ನಮ್ಮಲ್ಲಿದೆ, ಹಾಗೆ ನಾವು ಮಾಡ್ಬೋದು. ಈ ಸರ್ವಿಸ್ ನಿಮಗೆ ದಿನದ 24 ಗಂಟೆ ಕೂಡ ತೆಗೆದಿರುತ್ತೆ. ಜಯದೇವ ಹಾಸ್ಪಿಟ್ಲಿಗೆ ಹೋಗುವಷ್ಟು ಟೈಮ್ ಕೂಡ ನಮ್ಮಲ್ಲಿ ಇರಲ್ಲ ಎಷ್ಟೊಂದು ಪೇಷಂಟ್ಸಿಗೆ. ಸೊ ಹತ್ರ ಇರೋದ್ರಿಂದ ಈ ಫೆಸಿಲಿಟೀಸ್ನ ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಎಕ್ಸ್ಪೀರಿಯನ್ಸ್ ಲೆವೆಲ್ಗೆ ಬಂದಾಗ ನಮ್ಮಲ್ಲಿ most experienced madam doctor Hema madam ಈಗ ನಮ್ಮದು ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟ್ನ ಹೆಡ್ ಮಾಡ್ತಿದ್ದಾರೆ. She was a professor in Jayadeva Hospital. So with faith, with complete ನಂಬಿಕೆ ಇಟ್ಟು ಕೂಡ ನೀವೀಗ ಟ್ರೀಟ್ಮೆಂಟ್ ತಗೋಬೋದು ಅಂತ ಹೇಳಿ.
ಜಯದೇವ ಹೃದ್ರೋಗ ತಜ್ಞೆ ಡಾಕ್ಟರ್ ಹೇಮಾ ಮಾತನಾಡಿ, ಹೃದಯ ದೇಹದ ಅತಿ ಮುಖ್ಯ ಅಂಗವಾಗಿದ್ದು, ಈ ಹೃದಯವು ಸರಿಯಾಗಿ ಕಾರ್ಯನಿರ್ವಹಿಸಿದರೆ ನಾವು ಆರೋಗ್ಯಕರವಾಗಿ ಜೀವನ ನಡೆಸಲು ಸಾಧ್ಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಅನಾರೋಗ್ಯಕರ ಜೀವನ ಶೈಲಿ, ಒತ್ತಡ, ಅನಾರೋಗ್ಯಕರ ಆಹಾರ ಮತ್ತು ದೈಹಿಕ ಚಟುವಟಿಕೆಗಳ ಕೊರತೆಯ ಕಾರಣದಿಂದಾಗಿ ಹೃದಯ ಸಂಬಂಧಿ ಕಾಯಿಲೆಗಳು ವೇಗವಾಗಿ ಹೆಚ್ಚುತ್ತಿವೆ. ಅದರಲ್ಲೂ ಹೃದಯಾಘಾತದಿಂದ ಮರಣ ಹೊಂದುತ್ತಿರುವವರ ಸಂಖ್ಯೆ ತೀರಾ ಹೆಚ್ಚುತ್ತಿದೆ. ಅದೇ ಉತ್ತಮ ಜೀವನ ಶೈಲಿ, ಆರೋಗ್ಯಕರ ಆಹಾರ ಪದ್ಧತಿ, ದೈಹಿಕ ಚಟುವಟಿಕೆ ಸೇರಿದಂತೆ ಆರೋಗ್ಯಕರ ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಹೃದಯದ ಆರೋಗ್ಯವನ್ನು ಉತ್ತಮ ರೀತಿಯಲ್ಲಿ ಕಾಪಾಡಿಕೊಳ್ಳಬಹುದು ಎಂದು ಹೇಳಿದರು.
ನಾವು ಸೌತ್ ಏಷ್ಯನ್ಸ್ ಆಗಿರೋದೇ ಒಂದು ದೊಡ್ಡ ರಿಸ್ಕ್ ಫ್ಯಾಕ್ಟರ್. ಸೊ ಈ ರೀತಿ ರಿಸ್ಕ್ ಫ್ಯಾಕ್ಟರ್ಸು ಹೈಪರ್ ಅಂದರೆ ಕೊಲೆಸ್ಟ್ರಾಲ್, ಡಿಸ್ಲಿಪಿಡಿಮಿಯಾ ಅಂತೀವಿ, ಮೋರ್ ಕೊಲೆಸ್ಟ್ರಾಲ್. ಸೊ ಕೆಲವೆಲ್ಲ ಜೆನೆಟಿಕ್ ಆಗಿ ಬಂದಿರೋಂಥದ್ದು. ಜೆನೆಟಿಕ್ ಆಗಿ ಬಂದಿರೋಂಥದ್ದಕ್ಕೆ ನಾವು we have to know your numbers. ಪ್ರತಿ ಸಲ, ಪ್ರತಿ ವರ್ಷ ಒಂದು ಚೆಕಪ್ ಮಾಡಿಸಿ ಆ ನಂಬರ್ಸ್ ಎಷ್ಟು ಅಂತ ತಿಳ್ಕೊಂಡು ಆ ನಂಬರ್ಸ್ಗೆ ನಾವು ಕಂಟ್ರೋಲನ್ನು ಯಾವ ರೀತಿ ಮಾಡ್ಕೋಬೇಕು ಅಂತ ಜೆನೆಟಿಕ್ ರಿಸ್ಕ್ ಫ್ಯಾಕ್ಟರ್ಸ್ನ ನಾವು ಫಸ್ಟ್ ಸ್ಟಾಪ್ ಮಾಡಬೇಕು, ತಡೆಗಟ್ಟಬೇಕು. ನಂತರ ನಮ್ಮ ಕೈಯಲ್ಲಿ ಏನೇನು ಆಗುತ್ತೆ, ಶುಗರ್ ಕಂಟ್ರೋಲ್ ಮಾಡ್ಕೊಳ್ಳೋದು, BP control ಮಾಡ್ಕೊಳ್ಳೋದು, ರೆಗ್ಯುಲರ್ ಆಗಿ ಟ್ಯಾಬ್ಲೆಟ್ಸ್ ತಗೊಳ್ಳೋದು. ಒಂದ್ಸಲ ಅಟ್ಯಾಕ್ ಆಗಿರೋರಂತೂ ಲೈಫ್ ಲಾಂಗ್ ಟ್ಯಾಬ್ಲೆಟ್ಸ್ ತಗೊಳ್ಳೇಬೇಕು. ಸೊ ಈ ರೀತಿ ನಾವು ಕೆಲವೆಲ್ಲ ಕಂಟ್ರೋಲ್ ಮಾಡಿಕೊಂಡು ಹಾರ್ಟ್ ಅಟ್ಯಾಕ್ಗಳನ್ನ ಮುಂದಕ್ಕೆ ನಾವು ಪ್ರಿವೆಂಟ್ ಮಾಡ್ಕೊಳ್ಬೋದು. The most important thing is eat right, live mindfully. So ನಾವು ಸರ್ ಹೇಳಿದ ಹಾಗೆ ಫಾಸ್ಟ್ ಫುಡ್ಸ್ ತಿನ್ನೋದನ್ನ ಆದಷ್ಟು ಕಮ್ಮಿ ಮಾಡ್ಕೋಬೇಕು. Check in the internet, all of you check internet ಅಲ್ಲ, ಎಲ್ಲರ ಹತ್ರನೂ ಮೊಬೈಲ್ ಇದೆ. ಮೆಡಿಟರೇನಿಯನ್ ಡಯಟ್ ಅಂದರೆ ಏನು ಅಂತ ಅಂದರೆ ಲೀನ್ ಮೀಟ್. ಅವಶ್ಯಕತೆ ಇದ್ದಾಗ if you want to eat lean meat, chicken, fish ಆ ರೀತಿ ತಿನ್ಬೋದು. ರೆಡ್ ಮೀಟ್ನ ಅವಾಯ್ಡ್ ಮಾಡಿ, ಮತ್ತು ಎಣ್ಣೆಲಿ ಕರೆದಿರುವಂಥ ಪದಾರ್ಥಗಳನ್ನ ಆದಷ್ಟು ತ್ಯಜಿಸಿ.
ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷ ಕೆಟಿ ಹನುಮಂತು ಮಾತನಾಡಿ, ಹೃದಯ ಸಂಬಂಧಿ ಕಾಯಿಲೆಗಳು ವೃದ್ಧಾಪ್ಯದಲ್ಲಿ ಮಾತ್ರ ಬಾಧಿಸುವುದಿಲ್ಲ, ಬದಲಾಗಿ ಯುವಜನರ ಮೇಲೂ ಪರಿಣಾಮ ಬೀರುತ್ತದೆ ಎಂಬುದನ್ನು ಜನರಿಗೆ ತಿಳಿಸುವುದು ವಿಶ್ವ ಹೃದಯ ದಿನದ ಉದ್ದೇಶವಾಗಿದೆ ಎಂದು ತಿಳಿಸಿದರು.
1 ಗಂಟೆ ತಾವು ದೈಹಿಕ ಶ್ರಮವಾದಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು, ಮತ್ತು ಆಹಾರ ಪದ್ಧತಿಯಲ್ಲಿ ಒಂದಷ್ಟು ಬದಲಾವಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ಮತ್ತು ಈ ಟೆನ್ಷನ್ ತಮಗೆಲ್ಲ ಗೊತ್ತೇ ಇದೆ. ಈ ಮಾನಸಿಕ ಇದರಿಂದನೂ ಕೂಡ ತೊಂದರೆಗಳಿಂದನೂ ಕೂಡ ಹೃದಯಾಘಾತ ಆಗುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಆರೋಗ್ಯವಂತರಾಗಿದ್ದರೆ ಹೃದಯಾಘಾತ ಕಡಿಮೆ ಆಗುತ್ತೆ. ಹಾಗಾಗಿ ಇವತ್ತೇನು ನಮ್ಮ ಸ್ಪಂದನ ಆಸ್ಪತ್ರೆ ನಿಜಕ್ಕೂ ಕೂಡ ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದೆ. ನಮ್ಮ ಮಂಡ್ಯದಲ್ಲಿ ಇಲ್ಲಿವರೆಗೂ ಕೂಡ.
ಕಾರ್ಯಕ್ರಮದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ರಂಗಸ್ವಾಮಿ, ಮಂಗಲಾ ರಂಕೇಶ್, ಯೋಗೇಶ್, ಟಿ ನಾರಾಯಣಸ್ವಾಮಿ, ರಕ್ಷಿತ್ ಸೇರಿದಂತೆ ಇತರರು ಇದ್ದರು.